ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್ ನಮಗೊಂದು ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ದಾರೆ V X I variant white colour white board ಸೇಲ್ಗಿದೆ ಅಂತ.
ಹೌದು ಸರ್, ಹೌದು ಹೌದು.
ಏನೈತ್ರಿ ಮಾಡಲು?
ಸರ್ ಅದು ಎರಡು ಸಾವಿರದ ಹನ್ನೊಂದು ತರ್ಡ್ ಓನರ್ ಸರ್. ಅದು ಒಂದೇ ಮನೇಲಿ ಎರಡು ಓನರ್ ಆಗಿತ್ತು, ಹಂಗಾಗಿ ತರ್ಡ್ ಓನರ್ ಆಗೈತೆ.
ಓಕೆ, ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ, ಇವಾಗ ಓನರ್ ತರ್ಡ್ ಆಗಿದ್ದಾರೆ.
ತರ್ಡ್ ಆಗಿದ್ದಾರೆ ಸರ್, ಹೌದು.
ಗಾಡಿ ತೊಗೊಳೋರು ನಾಲ್ಕು ನೂರು ಆಗ್ತಾರೆ. ರನ್ನಿಂಗಲ್ಲಿ ಎಷ್ಟು ಆಗಿದೆ ಸರ್ ಕಿಲೋಮೀಟ್ರು?
ಹೌದು. ಸರ್ ಅದು ಎಪ್ಪತ್ತ ಎರಡೇನೋ ಆಗಿದೆ ಸರ್ ರನ್ನಿಂಗು.
ಎಪ್ಪತ್ತೆರಡು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಶೋರೂಮ್ ರೆಕಾರ್ಡ್ ಇಲ್ಲ ಸರ್, ಸ್ವಲ್ಪ ಹೊರಗಡೆ ಎಲ್ಲ ಮಾಡಿಸಿದಾರೆ ಅದನ್ನು.
ಓಕೆ, ಅಂದರೆ ಮೀಟ್ರ್ ಮಾತ್ರ ಚಲ್ತಿಯಲ್ಲಿ ಇರುವಂಥದ್ದು ರನ್ನಿಂಗು?
ಹ್ಞೂ ಚಾಲ್ತಿದೆ, ರನ್ನಿಂಗ್ ಇದೆ ಸರ್ ಎಲ್ಲ ಮೀಟ್ರೆಲ್ಲ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದೆ sir? Front to back side stepney ಇದೆ ಟೈರ್ ಕೂಡ?
ಸರ್ ಸೆವೆಂಟಿ ಪರ್ಸೆಂಟ್ ಮೇಲಿದೆ ಸರ್ ಟೈರು, ನಾಲ್ಕು ಟೈರು ಸೆವೆಂಟಿ ಫೈವ್ ಪರ್ಸೆಂಟ್ ಮೇಲಿದೆ. ಟೈರು ಚೆನ್ನಾಗಿದೆ, ಇದು ಸ್ಟೆಪ್ನಿದು ಇದೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಕೊಂಡಿರಾ?
ಸರ್ ಇಂಜಿನ್ ಮಾತ್ರ ಶಿಲ್ಡ್ ಇಂಜಿನ್ನು ಎಕ್ಸಲೆಂಟ್ ಇದೆ ಇಂಜಿನ್ ಮಾತ್ರ.
ಹ್ಞೂ.
ಮತ್ತು ಗಾಡಿ ಎಲ್ಲಿ ಡೆಂಟ್ ಸ್ಕ್ರಾಚ್ ಏನಿಲ್ಲ ಸರ್, ಫುಲ್ ನೀಟ್ ಇದೆ ಗಾಡಿ. ಸಣ್ಣ ಪುಟ್ಟ ಬಂಪರ್ ಟಚಪ್ ಆಗಿದೆ.
ಹ್ಞೂ ಹ್ಞೂ
ಆ ಗಾಡಿ ಮಾತ್ರ ತುಂಬ ನೀಟ್ ಇದೆ ಸರ್ ಗಾಡಿ.
ಓಕೆ, ಇಂಜನ್ ಬಂದುಬಿಟ್ಟು ಶಿವಲ್ ಇಂಜನ್ ಐತ್ರಿ, ಆದ್ರೆ ಮೇಜರಾಗಿ ಆಕ್ಸಿಡೆಂಟ್ ಆಗೋದು ಈ ಥರ ಏನೋ ಆಗಿದ್ರೆ ಸಣ್ಣ ಪುಟ್ಟ ಕ್ರ್ಯಾಚಸ್ಸು ಟಿಂಕರಿಂಗ್ ಕೆಲಸ ಇದೆ ಅಂತ ಹೇಳ್ತಾ ಇದ್ದೀರಾ?
ಇಲ್ಲ ಸರ್, ಅದು ಏನು ಇಲ್ಲೇ ಇಲ್ಲ ಗಾಡಿಗೆ, ಯಾವ ಸ್ಕ್ರಾಚಸ್ ಇಲ್ಲ, ಒರಿಜಿನಲ್ ಗಾಡಿ ಅದು.
ಹ್ಞೂ ಓಕೆ, ಅಂದರೆ ಬಂಪರ್ ಟಚಪ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಬಂಪರ್ ಸಣ್ಣ ಪುಟ್ಟ ಟಚಪ್ ಆಗಿದೆ ಸರ್, ಗಾಡಿ ಮಾತ್ರ ಒರಿಜಿನಲ್ ಗಾಡಿ, ಸಿಂಗಲ್ ಓನರ್ ಗಾಡಿನಿಲ್ಲ ಆ ಥರ ಇದೆ ಗಾಡಿ ಅದು.
ಓಕೆ, ಅದು ಬಿಟ್ಟರೆ ಗಾಡಿ ಮೇಜರಾಗಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲವೇ ಇಲ್ಲ?
ಇಲ್ಲ ಸರ್, ಆ ಥರ ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್ ಗಾಡೀಲಿ.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನಾಗಿ ಕ್ಲಿಯರ್ ಐತ್ರಿ?
ಹೌದು ಸರ್, ಹೌದು ಹೌದು.
ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ?
ಸರ್ ಅದು ಮೈಲೇಜ್ ನಿಮಗೆ ಹದಿನೆಂಟು ಬ ಸರ್, ಹದಿನೆಂಟು ಹತ್ತೊಂಬತ್ತು ಬರುತ್ತೆ, ಪೆಟ್ರೋಲ್ ವೇರಿಯಂಟ್ ಅದು.
ಹದಿನೆಂಟರ ತನಕ ಬರ್ತೈತೆ ರೀ?
ಹೌದು ಸರ್, ಹೌದು ಹೌದು.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್ ಎಫ್ ಸಿ ಇನ್ನೂ ನೆಕ್ಸ್ಟ್ ಇಯರ್ ಬರುತ್ತೆ ಸರ್ ಅದು ಎರಡು ಸಾವಿರದ ಇಪ್ಪತ್ತಾರಕ್ಕೆ.
ಹ್ಞೂ.
ಇನ್ಸೂರೆನ್ಸ್ ಇನ್ನೊಂದು ಐದಾರು ತಿಂಗಳಿದೆ ಸರ್.
ಐದರಿಂದ ಆರು ತಿಂಗಳ ತನಕ ಗಾಡಿ ತೊಗೊಂಡ್ರೆ ಇನ್ಶೂರೆನ್ಸ್ ರನ್ನಿಂಗ್ ಸಿಗ್ತೈತೆ ರೀ?
ಸಿಗುತ್ತೆ ಸರ್, ಸಿಗುತ್ತೆ.
ಓಕೆ, ಇನ್ನು ಇಂಟೀರಿಯರ್ ಎಲ್ಲ ಸರ್ ಒಳಗಡೆ ನೋಡೋದಾದ್ರೆ ಫೀಚರ್ಸು ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಾವು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಹೌದು ಸರ್, ಹೌದು ಹೌದು. ಕಂಪ್ನಿ ಫಿಟೆಡ್ ಅಂದರೆ ಅದರಲ್ಲಿ ನಾಲ್ಕು ಪವರ್ ವಿಂಡೋ ಬರುತ್ತೆ ಸರ್, ಕಂಪ್ನಿ ಫಿಟೆಡೇನೆ.
ಹ್ಞೂ.
ನಾಲ್ಕು ಪವರ್ ವಿಂಡೋ ಬರುತ್ತೆ, ಪವರ್ ಸ್ಟೇರಿಂಗ್ ಇದೆ, ಎರಡು ರಿಮೋಟ್ ಇದೆ ಸರ್, ಸೆಂಟ್ರಲ್ ಲಾಕು ಎರಡು ರಿಮೋಟ್ ಕೊಟ್ಟಿದ್ದಾರೆ ಕಂಪ್ನಿಯಿಂದನೇ.
ಓಕೆ.
ಪ್ಲಸ್ ನಿಮಗೆ ಎ ಸಿ ಚಿಲ್ಡ್ ಇದೆ ಸರ್, ಎ ಸಿ ಬರುತ್ತೆ.
ಹ್ಞೂ.
ಗಾಡೀಲಿ ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿದ್ದೀನಿ ಅಂದರೆ ಒಳಗಡೆ ಒಂದು ಟಿ ವಿ ಹಾಕ್ಸಿದ್ದೀನಿ ಸರ್. ಟಿ ವಿ ಅಂದರೆ ಒಂದು ಒಂಬತ್ತು ಒಂಬತ್ತು ಸಾವಿರ ಕೊಟ್ಟು ಟಿ ವಿ, ರಿವರ್ಸ್ ಕ್ಯಾಮ್ರಾ.
ಓಕೆ ಹಾಂ.
ಹಾಂ, ಪ್ಲಸ್ ಆಮೇಲೆ ಹ್ಯಾಂಡಲ್ ಕ್ರೋಮು, ಮಿರರ್ ಕ್ರೋಮು.
ಹ್ಞೂ ಹ್ಞೂ ಹ್ಞೂ
ಡ್ರೈವರ್ ಹ್ಯಾಂಡ್ ರೆಸ್ಟ್ ಹಾಕ್ಸಿದ್ದೀನಿ ಹಿಂದ್ಗಡೆ, ಡ್ರೈವರ್ಗೆ ಹ್ಯಾಂಡ್ ರೆಸ್ಟ್ ಅಂತ.
ಓಕೆ.
ಪ್ಲಸ್ ಹಿಂದ್ಗಡೆ ಬ್ಯಾಕು ಸ್ಪೈಲರ್ ಹಾಕ್ಸಿದ್ದೀನಿ sir, back spoiler, back bumper.
Okay.
ಒಂದು ಎಕ್ಸ್ಟ್ರಾ ಫಿಟ್ಟಿಂಗೇ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ ಸರ್ ಆ ಗಾಡೀಲಿ.
ಇಷ್ಟೆಲ್ಲ ಓಕೆ, ಇಷ್ಟೆಲ್ಲ ತಾವು ಎಕ್ಸ್ಟ್ರಾ ಫಿಟೆಡ್ ತಾವು ಮಾಡಿಸಿದ್ದೀರಾ?
ಹೌದು ಸರ್, ಹೌದು ಹೌದು.
ಓಕೆ ಸರ್, ಇದು ಎಲ್ಲ ಕೂಡ ವರ್ಕಲ್ಲಿ ಇರುವಂಥದ್ದು?
ಹೌದು ಸರ್, ಎಲ್ಲ ಹೊಸದೇ ಹಾಕ್ಸಿದ್ದೀನಿ ಸರ್. ಮೊನ್ನೆ ಏನು ಹಾಕ್ಸಿರೋದೆಲ್ಲ ವರ್ಕಲ್ಲೇ ಇದೆಲ್ಲ.
ಓಕೆ, ನೀವು ಹಾಕ್ಸಿರೋದು ಆಫ್ಟರ್ ಮಾರ್ಕೆಟಿಂಗು ಇವಾಗ ಮಿರರ್ ಕ್ರೋಮ್ ಆಗಿರ್ಬೋದು, ಸ್ಟೀರಿಂಗ್ ಪವರ್ ವಿಂಡೋ, ಎ ಸಿ, music system ಎಲ್ಲ ಕೂಡ ಕಂಪ್ನಿ ಫಿಟೆಡ್ ಬಂದಿರೋ ಇದ್ದರೂ ಕೂಡ ತಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋದು ಮಿರರ್ ಕ್ರೋಮು, ಹ್ಯಾಂಡಲ್ ಕ್ರೋಮು, ಹಿಂದ್ಗಡೆ ಸ್ಪಾಯ್ಲರ್ ಆಗಿರ್ಬೋದು ಮತ್ತು ಬಂಪರ್ ಆಗಿರ್ಬೋದು, ಮ್ಯೂಸಿಕ್ ಸಿಸ್ಟಮ್ ಕೂಡ ಒಂಬತ್ತು ಸಾವಿರ ರೂಪಾಯಿದು ಕೊಟ್ಟು ನೀವು ಹಾಕ್ಸಿದ್ರಿ ಅಂತ ಹೇಳ್ತಿದ್ರೆ ಎಲ್ಲ ಕೂಡ ವರ್ಕಲ್ಲಿ ಇಟ್ಟಿದ್ದೀರಾ?
ಬಂಪರ್. ಹೌದು ಸರ್, ಹೌದು.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಅದು ನಾನು ಟೂ ಸೆವೆಂಟಿ ಫೈವ್ ಹೇಳ್ತಿದ್ದೀನಿ ಸರ್, ಎರಡು ಎಪ್ಪತ್ತೈದು ಹೇಳ್ತಾ ಇದ್ದೀನಿ.
ಹ್ಞೂ.
ಸರ್, ನೇರ ನೇರವಾಗಿ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ ಸರ್. ಎರಡು ಅರವತ್ತು, ಎರಡು ಐವತ್ತು ಹತ್ರನೂ ಬಿಡ್ತೀನಿ ಸರ್.
ಓಕೆ, ಎರಡು ಎಪ್ಪತ್ತೈದು ಹೇಳಿದ್ರಲ್ಲ ತಾವು?
ಹೌದು ಸರ್, ಹೌದು, ಎರಡು ಎಪ್ಪತ್ತೈದು ಹೇಳಿದ್ದೀನಿ.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ. ತಾವು ಆಲ್ರೆಡಿ ತರ್ಡ್ ಓನರ್ ಆಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವ್ರು ನಾಲ್ಕನೇ ಓನರ್ ಆಗ್ತಾರೆ.
ಹೌದು ಸರ್, ಹೌದು.
ರೇಟ್ ಬಂದುಬಿಟ್ಟು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಿದ್ರೆ ನಮ್ಮ ಕಡೆಯಿಂದ ಬಂದವ್ರಿಗೆ ಎರಡು ಲಕ್ಷದ ಎಷ್ಟು ಕೊಡ್ತೀನಿ ಅಂದ್ರಿ ನೆಗೆಶ್ಬಲು?
ಸರ್, ಎರಡು ಅರವತ್ತು, ಒಂದು ಎರಡು ಐವತ್ತಕ್ಕೂ ಕೊಟ್ಬಿಡ್ತೀನಿ ಸರ್.
ಓಕೆ, ಇಪ್ಪತ್ತೈದು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡಿದ್ರು ಕೂಡ ಎರಡು ಲಕ್ಷದ ಐವತ್ತು ಸಾವಿರ ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹೌದು ಸರ್, ಹೌದು ಹೌದು. ಗಾಡಿ ಮಾತ್ರ ಅವ್ರು ಬಂದರೆ ಗಾಡೀಲಿ ಏನೂ ರೀಸನ್ ಹೇಳಂಗಿಲ್ಲ ಸರ್, ಹಂಗಿದೆ ಗಾಡಿ ಅದು. ಹೊಸ ಗಾಡಿ ಫೀಲಿಂಗ್ ಇದೆ.
ಹ್ಞೂ ಹ್ಞೂ ಹ್ಞೂ
ಔಟ್ಲುಕ್ ಮಾತ್ರ ತುಂಬ ಲುಕ್ ಇದೆ ಗಾಡಿ ಮಾತ್ರ.
ಓಕೆ ಸರ್, ಅಷ್ಟು ಪರ್ಫೆಕ್ಟ್ ಫುಲ್ಲಾಗಿ ಇಟ್ಟಿದ್ದೀರಾ ಗಾಡಿ ಮಾತ್ರ?
ಹೌದು ಸರ್, ಹೌದು ಹೌದು.
ಓಕೆ, ತಮ್ಮದು ಗಾಡಿನಂತೂ ಲೊಕೇಶನ್ ರೀ?
ಸರ್, ಇದು ದಾವಣಗೆರೆ ಸಿಟಿಗೆ ಬರ್ಬೇಕು ಸರ್. ಸಿಟಿಗೆ ತೋರಿಸ್ತೀನಿ ನಾನು ಸಿಟಿಗೆ ಬಂದರೆ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹೌದು ಸರ್, ಇದೇ ನಂಬರು.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ ಸರ್.
ಬರಲಿ ಸರ್, ಬರಲಿ. ಹಾಂ sir.
Okay, thank you sir.
Okay sir, thank you, thank you.